ಭಾಳ ಅಂದರೆ ನಾನು ನಿರೀಕ್ಷೆ ಮಾಡಿಲ್ಲ, ನಿರೀಕ್ಷೆಯಿಂದ ಹೆಚ್ಚಾಗಿ ಚೆನ್ನಾಗಿದೆ ಜನ. ನಾವೇನು ಇವತ್ತು ಐದು ಗ್ಯಾರಂಟಿಗಳು ಕೊಟ್ಟಿದ್ದೀವಿ, ಜನ ಅದು ನೆನೆಸ್ಕೊಳ್ತವ್ರೆ. ನನ್ನ ಅನಿಸಿಕೆ ನಾವು ಇಲ್ಲೇ ಚಾಮರಾಜಪೇಟೆಯಲ್ಲೇ ಲೋಕಸಭಾ ಚುನಾವಣೆಯಲ್ಲಿ ಎಂಬತ್ತು ಸಾವಿರ ಲೀಡ್ ಲೀಡ್ ಆಗ್ತೀವಿ ಅಂತ ನನ್ನ ನಂದು. ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಕನಿಷ್ಠ ನಾವು ಇಪ್ಪತ್ತೆರಡರಿಂದ ಇಪ್ಪತ್ತೈದು ಗೆದ್ದರೂ ಆಶ್ಚರ್ಯ ಇಲ್ಲ.
ಇನ್ನು ಕೆಲವು ದಿನ ಬಾಕಿ ಇದೆ ಸರ್ ಚುನಾವಣೆ, ಯಾವ ರೀತಿ ಬೆಂಬಲ?
ಇಲ್ಲ, ಬೆಳಗ್ಗಿಂದ ನನ್ನ ಚಾಮರಾಜಪೇಟೆ ಕ್ಷೇತ್ರದಲ್ಲಿ ಲೋಕಸಭಾ ಚುನಾವಣೆ ಪ್ರಚಾರನ ಮಾಡ್ತಾಯಿದ್ದೀನಿ. ನಾನು ಚಾಮರಾಜಪೇಟೆಗೆ ಬಂದರೆ, ಚಲ್ಲೋದಿಪಾಳ್ಯಕ್ಕೆ ಬಂದೆ, ಈಗ ಆಜಾದ್ ನಗರ್ ವಾರ್ಡ್ ಬಂದಿದ್ದೀನಿ. ಎಲ್ಲ ಕಡೆ ಭಾಳ ಅಂದರೆ ನಾನು ನಿರೀಕ್ಷೆ ಮಾಡಿಲ್ಲ, ನಿರೀಕ್ಷೆಯಿಂದ ಹೆಚ್ಚಾಗಿ ಚೆನ್ನಾಗಿದೆ ಜನ. ಜನ ಇವತ್ತು ನಾವೇನು ಇವತ್ತು ಐದು ಗ್ಯಾರಂಟಿಗಳು ಕೊಟ್ಟಿದ್ದೀವಿ, ಜನ ಅದು ನೆನೆಸ್ಕೊಳ್ತವ್ರೆ. ನೆನೆಸ್ಕೊಂಡು ಇಲ್ಲ ಸರ್ ಐದು ಗ್ಯಾರಂಟಿ ಕೊಟ್ಟಿದ್ದಾರೆ, ಮನೆ ಮನೆಗೆ ಎರಡು ಸಾವಿರ ರೂಪಾಯಿ ಬರ್ತಾಯಿದೆ, ಹತ್ತು ಕೆ ಜಿ ಅಕ್ಕಿ ಬರ್ತಾಯಿದೆ, ಕರೆಂಟ್ ಫ್ರೀ ಕೊಡ್ತಾಯಿದ್ದೀರಾ, ಮತ್ತು ಬಸ್ಸಲ್ಲಿ ಎಲ್ಲ ಕಡೆ ಅಡ್ಡಾಡ್ತಾ ಇದ್ದೀವಿ, ನಾವು ಫ್ರೀಯಾಗಿ ಅಡ್ಡಾಡ್ತಾ ಇದ್ದೀವಿ, ಅದಕ್ಕಿಂತ ಹೆಚ್ಚಾಗಿರಬೇಕು. ಇನ್ನೊಂದು ಏನಾಗಿದೆ, ನಮ್ಮ ಕೇಂದ್ರ ಸರ್ಕಾರದಿಂದ ನಮ್ಮ ಸರ್ಕಾರ ಬಂದರೆ ಒಂದು ಲಕ್ಷ ರೂಪಾಯಿ ವರ್ಷಕ್ಕೆ ಕೊಡ್ತೀವಿ ಅಂತ ಹೇಳಿದ್ದೀವಿ. ನಾವೇನು ಇವತ್ತು ಎರಡು ಸಾವಿರ ರೂಪಾಯಿ ಕೊಡ್ತಾಯಿದ್ದೀವಿ, ಒಂದು ಲಕ್ಷ ಕೊಡ್ತೀವಿ. ಒಂದು ಲಕ್ಷ ಅಂದರೆ ಎಷ್ಟಾಯಿತು? ಎಂಟೂವರೆ ಸಾವಿರ ಆಯಿತು. ಜನ ಹೇಳ್ತಾರೆ ಇದು ಅದು ಎಂಟೂವರೆ ಸಾವಿರ, ನಮ್ಮ ಕೆ ರಾಜ್ಯ ಸರ್ಕಾರದ್ದು ಎರಡು ಸಾವಿರ, ಹತ್ತೂವರೆ ಸಾವಿರ ಒಂದು ತಿಂಗಳಿಗೆ ಒಂದು ಮನೆಗೆ ಬಂದು ಅಕ್ಕಿ ಹತ್ತು ಕೆ ಜಿ ಅಕ್ಕಿ, ಕರೆಂಟ್ ಫ್ರೀ ಅದು ಸಿಕ್ಕರೆ ಅದಕ್ಕಿಂತ ಹೆಚ್ಚಾಗಿ ಏನು ಬೇಕು ಸರ್? ನಾವು ನಾವೆಲ್ಲ ತೀರ್ಮಾನ ಮಾಡಿ ಸರ್ ಈ ಬಾರಿ ಕಾಂಗ್ರೆಸ್ ಪಕ್ಷಕ್ಕೆ ಮತ ಕೊಡೋದಂತ ನನ್ನ ಅನಿಸಿಕೆ. ನಾನು ಹೋದ ಚುನಾವಣೆಯಲ್ಲಿ ಐವತ್ತ್ಮೂರು ಸಾವಿರದ ಒಂಬೈನೂರ ಎಪ್ಪತ್ತು ಸ ಎಪ್ಪತ್ತು ಲೀಡ್ ತೊಗೊಂಡಿದ್ದು. ನನ್ನ ಅನಿಸಿಕೆ ಈ ಚುನಾವಣೆ ಜನಗಳು ವಾತಾವರಣ ನೋಡಿದ್ರೆ ನನ್ನ ಅನಿಸಿಕೆ ನಾವು ಇಲ್ಲೇ ಚಾಮರಾಜಪೇಟೆಯಲ್ಲೇ ಲೋಕಸಭಾ ಚುನಾವಣೆಯಲ್ಲಿ ಎಂಬತ್ತು ಸಾವಿರ ಲೀಡ್ ಲೀಡ್ ಆಗ್ತೀವಿ ಅಂತ ನನ್ನ ನಂದು. ನಾನು ತೊಗೊಂಡಿರೋದು ಎಷ್ಟು? ಈ ಯಾವ ಎಫೆಕ್ಟ್ ಯಾವುದಕ್ಕೆ, ಈ ಎಫೆಕ್ಟ್ ಯಾವುದಿಂದ ಆಗಿರೋದು? ಈ ಗ್ಯಾರಂಟಿಗಳಿಂದ.
ಗ್ಯಾರಂಟಿ ಹಂಡ್ರೆಡ್ ಪರ್ಸೆಂಟ್ ರೀಚ್ ಆಗ್ತಿಲ್ಲ.
ನೂರಕ್ಕೆ ನೂರು ರೀಚ್ ಆಗ್ತಾ ಇದೆಯಲ್ಲ, ಅದಕ್ಕೆ ತಾನೇ ಜನ ಎತ್ತು ನಿಂತಿರೋದು. ಆಮೇಲೆ ಇಡೀ ದೇಶದಲ್ಲಿ ನಾನು ಎಲ್ಲ ಕಡೆ ನನ್ನ ಅನಿಸಿಕೆ ಈ ಎಂ ಪಿ ಚುನಾವಣೆಯಲ್ಲಿ ಒಂದು ಹದಿನೆಂಟು ಪಾರ್ಲಿಮೆಂಟ್ ಕ್ಷೇತ್ರಕ್ಕೆ ಹೋಗಿದ್ದೀನಿ ನಾನು. ಹದಿನೆಂಟು ಪಾರ್ಲಿಮೆಂಟ್ ಕ್ಷೇತ್ರ ಜನಗಳು ವಾತಾವರಣ ನಾನು ಎರಡು ಸಾವಿರದ ಇಪ್ಪತ್ತ್ಮೂರು ಲೋಕ ಅಸೆಂಬ್ಲಿ ಚುನಾವಣೆ ಟೈಮಲ್ಲಿ ನಾನು ಸಿದ್ದರಾಮಯ್ಯ ಅವ್ರ ಜೊತೆ ಪ್ರಜಾಧ್ವನಿ ಯಾತ್ರೆ ಅಂತ ಹೋಗಿದ್ದೆ ನಾನು. ಅಲ್ಲಿ ಜನಗಳು ರೆಸ್ಪಾನ್ಸ್ ನೋಡಿ ನಾನು ಎಲ್ಲ ಮಾಧ್ಯಮ ಸ್ನೇಹಿತರಿಗಂದೆ, ನಾವು ಈ ಬಾರಿ ನೂರಕ್ಕೂ ನೂರು ನಾವು ನೂರ ಮೂವತ್ತು ಸೀಟ್ ಬರ್ತೀವಂತ. ಹಂಗೆ ನೂರ ಮೂವತ್ತಾರು ಸೀಟ್ ಬಂತು. ಈ ಬಾರಿ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಕಡೆ ನಾನು ಪ್ರವಾಸ ಮಾಡ್ತಾಯಿದ್ದೀನಿ. ನನ್ನ ಅನಿಸಿಕೆ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಕನಿಷ್ಠ ನಾವು ಇಪ್ಪತ್ತೆರಡರಿಂದ ಇಪ್ಪತ್ತೈದು ಗೆದ್ದರೂ ಆಶ್ಚರ್ಯ ಇಲ್ಲ. ನಿಮ್ಮ ಮಾಧ್ಯಮದವ್ರು ಯಾರೂ ಹೇಳಿಲ್ಲ, ಯಾವ ಎಕ್ಸಿಟ್ ಪೋಲಲ್ಲಿ ಹೇಳಿಲ್ಲ ಕಾಂಗ್ರೆಸ್ ಪಕ್ಷ ನೂರ ಮೂವತ್ತಾರು ಬರ್ತಾರಂತ. ಈಗ ಮತ ಕೊಡೋರು ಯಾರು? ಜನ. ತೀರ್ಮಾನ ಮಾಡೋರು ಯಾರು? ಜನ. ಇವತ್ತು ರಾಜ್ಯದಲ್ಲಿ ಜನ ಇಡೀ ದೇಶದಲ್ಲೇ ಬದಲಾವಣೆ ಬಯಸ್ತಾ ಇದ್ದಾರೆ. ಏನೀಗಂದರೆ ನರೇಂದ್ರ ಮೋದಿ ಸುಳ್ಳು ಹೇಳಿ ಹೇಳಿ ಮೊನ್ನೆ ಕೋಲಾರ ಬಂದಿದ್ದಾರೆ ಭೇಟಿಯನ್ನ.
ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್.
ಕೋಲಾರ, ನಾನು ಕೋಲಾರಲ್ಲಿದ್ದೆ. ನಾನು ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಕಾರ್ಯಕ್ರಮ ಮುಗಿಸ್ಕೊಂಡು ಕೋಲಾರಕ್ಕೆ ಹೋಗ್ತಾ ಇದ್ದೆ. ನಸೀರ್ ಅಹಮದ್ ಸಾಹೇಬ್ರು ಏನು ಮಾಡಿದ್ರು, ಅದಕ್ಕೆ ಫೋನಲ್ಲೇ ಬಂದುಬಿಟ್ಟಿದೆಯಲ್ಲ ಲೈವ್ ನ್ಯೂಸ್. ಈಗ ಅಲ್ಲಿ ನೋಡ್ತಾ ನೋಡ್ತಾ ಇದ್ರು. ಭಾಷಣದಲ್ಲಿ ಏನಂತಾರೆ, ನಾನು ಇಪ್ಪತ್ತು ಸಾವಿರ ಮನೆಗಳು ಕೊಟ್ಟಿದ್ದೀನಿ ಕೋಲಾರ ಜಿಲ್ಲೆಗೆ ಅಂತಾರೆ. ನಾನು ಅಯ್ಯಪ್ಪ ರಾಮ, ನಾನೇ ಮಂತ್ರಿ, ಹೌಸಿಂಗ್ ಮಿನಿಸ್ಟರ್, ನಾನು ಮಂತ್ರಿ ಆಗಿ ನನಗೆ ಗೊತ್ತಿಲ್ಲ ಇವ್ರು ಹೆಂಗಪ್ಪ ಕೊಟ್ಟಾರಂತ.
ಸುಳ್ಳು.
ನಾನು ಇಮಿಡಿಯೇಟ್ ಕಮಿಷನರ್ ಫೋನ್ ಮಾಡಿದೆ, ಸರ್ ಏನೋ ಪ್ರಧಾನಮಂತ್ರಿಗಳು ಏನೋ ಇಪ್ಪತ್ತು ಸಾವಿರ ಮನೆ ಕೋಲಾರ ಜಿಲ್ಲೆಗೆ ಕೊಡ್ತೀನಿ ಅಂತವ್ರೆ, ನಾನು ಮಂತ್ರಿ ಆಗಿದ್ದು ನನಗೆ ನನಗೆ ಗಮನಕ್ಕಿಲ್ಲ ಇದು, ಎಷ್ಟು ಮನೆ ಕೊಟ್ಟಿದ್ದೀರಾ ಅಂದೆ. ಇಲ್ಲ ಸರ್, ಮೊನ್ನೆ ನೀವು ನಿಮ್ಮ ಸರ್ಕಾರ ಬಂದಾದಮೇಲೆ ನೀವು ಮೂವತ್ತಾರು ಸಾವಿರದ ಏಳ್ನೂರ ಎಂಬತ್ತೊಂಬತ್ತು ಮನೆಯಲ್ಲಿ ಬರೀ ಎರಡು ಸಾವಿರದ ಇಪ್ಪತ್ತ್ಮೂರು ಮನೆ ಕೊಟ್ಟಿರೋದು. ನಾನು ಇವತ್ತು ನಿಮ್ಮ ರಾಜ್ಯ ನಿಮ್ಮ ಮಾಧ್ಯಮ ಮುಖಾಂತರ ಬಿ ಜೆ ಪಿಯವ್ರಿಗೆ ಸವಾಲನ್ನು ಹಾಕ್ತೀನಿ, ಇಪ್ಪತ್ತು ಸಾವಿರ ಮನೆ ಇಲ್ಲ, ಇಪ್ಪತ್ತು ಸಾವಿರ ಮನೆ ಇಲ್ಲ, ಒಂದು ಮನೆ ಏನಾರ ಕೊಟ್ಟಿದ್ರೆ, ಒಂದು ಮನೆ ಐದು ವರ್ಷ ಅವಧಿದಲ್ಲಿ ಬಡವ್ರಿಗೆ ಒಂದು ಮನೆ ಏನಾರ ಕೊಟ್ಟಿದ್ರೆ ನಾನು ನಾಳೆನೇ ನನ್ನ ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೀನಿ, ರಾಜಕೀಯದಿಂದ ನಿವೃತ್ತ ತಗೊಳ್ತೀನಿ. ಓಪನ್ ಸವಾಲ್. ಒಂದು ಮನೆ ಕೊಟ್ಟಿಲ್ರಿ ನಮ್ಮ ಸರ್ಕಾರ ಬಂದು ನಾವು ಘೋಷಣೆನೂ ಮಾಡಿರಲಿಲ್ಲ. ಈ ಐದು ಗ್ಯಾರಂಟಿ ಜೊತೆ ಇನ್ನು ಮನೆಗಳು ಫ್ರೀ ಕೊಡ್ತೀವಿ ಅಂತ ಘೋಷಣೆ ಮಾಡಿರ. ಬಡವ್ರ ಬಗ್ಗೆ ಕಾಲೇಜ್ ಇದ್ದಿದ್ದ ಕಾರಣಕ್ಕೆ ಮನೆ ಸಿದ್ದರಾಮಯ್ಯ ಅವರು ಏಳು ಸಾವಿರದ ನಾನ್ನೂರು ಕೋಟಿ ಕೊಟ್ಟು ಆ ಜಮೀರ್ ಏನು ಮಾಡ್ತೀಯ ಗೊತ್ತಿಲ್ಲ, ಜನ ಬೀದಿಯಲ್ಲಿದ್ದಾರೆ, ಅವ್ರನ್ನ ಒಂದು ಲಕ್ಷದ ಎಂಬತ್ತು ಸಾವಿರದ ಇನ್ನೂರ ಇಪ್ಪತ್ತ್ಮೂರು ಮನೆಗಳು ಕೊಡ್ಬೇಕಂತ ಹೇಳ್ಬಿಟ್ಟು ಐನೂರು ಕೋಟಿ ಕ್ಯಾಬಿನೆಟಲ್ಲಿ ತಂದು ಅಪ್ರೂವ್ ಮಾಡಿ ಬಿಡುಗಡೆ ಮಾಡಿದ ಕಾರಣಕ್ಕೆ ಮೂವತ್ತಾರು ಸಾವಿರದ ಏಳ್ನೂರ ಎಂಬತ್ತೊಂಬತ್ತು ಮನೆ ಕೊಡೋಕ್ಕೆ ಸಾಧ್ಯ ಆಯಿತು. ಇನ್ನು ಜುಲೈದಲ್ಲಿ, ಜುಲೈ ಫಸ್ಟ್ ವೀಕಲ್ಲೇ ಇನ್ನೂ ನಲ್ವತ್ತೆಂಟು ಸಾವಿರ ಮನೆ ಕೊಡ್ತೀವಿ. ಹಾಗಾಗಿ ಜನಗಳು ಎಲ್ಲೋ ಒಂದು ಕಡೆ ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಪಕ್ಷದ ಇತಿಹಾಸ ತೆಗೀರಿ ನೀವು, ಯಾವ ಯಾವ ಚುನಾವಣೆ ಬರ್ತದೆ, ಯಾವ ಯಾವ ಜನಗಳು ಮಧ್ಯದಲ್ಲಿ ಹೋಗ್ತೀವಿ, ಆವಾಗ ಜನಗಳದಲ್ಲಿ ಮತ ಮತ ಕೇಳುವಾಗ ನಮ್ಮ ಸಾಧನೆನ ತೋ ಕೇಳ್ತೀವಿ ನಾವು, ತೋರಿಸ್ತೀವಿ ನಾವು. ನಮ್ಮ ಸರ್ಕಾರ ಆಯಿತು, ನಾವು ಹಿಂಗೆ ಮಾಡಿದ್ವಿ, ಮುಂದಿನ ದಿನ ನಮ್ಮ ಸರ್ಕಾರ ಬಂದರೆ ನಾವು ಹಿಂಗೆ ಮಾಡ್ತೀವಿ ಅಂತ. ಬಿ ಜೆ ಪಿದಲ್ಲಿ ಯಾವ್ದಾನ ಸಾಧನೆ ಇದೆಯಾ ಸ್ವಾಮಿ? ಬರೀ ಸುಳ್ಳು. ಸಾಧನೆ ಏನಿದೆಯಾ? ಸಾಧನೆ ಸೊನ್ನೆ. ಬರೇ ಹಿಂದೂ ಮುಸಲ್ಮಾನ್, ಹಿಂದೂ ಮುಸಲ್ಮಾನ್ ಅಷ್ಟರಲ್ಲೇ ಮತ ತಗೊಳಕ್ಕೆ ಪ್ರಯತ್ನ ಮಾಡ್ತಾವ್ರೆ. ಅವ್ರು ಯಾವ ಹಿಂದೂನೂ ಬೇಕಾಗಿಲ್ಲ, ಯಾವ ಮುಸಲ್ಮಾನೂ ಬೇಕಾಗಿಲ್ಲ, ಅವ್ರು ಬೇಕಾಗಿರೋದು ಅಧಿಕಾರ.